ಹರಿ ಓಂ. ಹಾಯ್ ಫ್ರೆಂಡ್ಸ್, Veeru computer ಕ್ಲಾಸ್ಗೆ ಸ್ವಾಗತ. ಗುಡ್ ಆಫ್ಟರ್ನೂನ್. ಹೇಗಿದ್ದೀರಿ ಎಲ್ಲರೂ? ನಾ ಚೆನ್ನಾಗಿದ್ದೀನಿ, ನೀವು ಹೇಗಿದ್ದೀರಿ ಅಂತ ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿರಿ. ಇವತ್ತಿನ ವಿಶೇಷ ನವರಾತ್ರಿ ದುರ್ಗೆಯ ಒಂಬತ್ತು ದಿನದ ಅವತಾರ. ಡೈಲಿ ಒಂದೊಂದು ಅವತಾರ ಇರುತ್ತೆ ನೋಡ್ರಿ. ಒಂದನೇದು ಇವತ್ತು ಒಂದನೇ ದಿನ ಶೈಲಪುತ್ರಿ. ಓಂ ಹ್ರೀಂ ಶ್ರೀಂ ಶೈಲಪುತ್ರಿ ದುರ್ಗಾಯೇ ನಮಃ. ನಮ್ಮನ್ನು ಕಾಪ್ ನಮ್ಮನ್ನು ಕಾಪಾಡಲು ಶೈಲಪುತ್ರಿಯಾಗಿ ಅವತಾರವನ್ನು ತಾಳುತ್ತಾಳೆ ಎಂದು ಸೂಚಿಸುತ್ತದೆ. ಇನ್ನು ಎರಡನೇ ದಿನ ಇವತ್ತಿನ ಕಲರು ಹಳದಿ ಕಲರ್. ನಾಳೆ ಬ್ರಹ್ಮಚಾರಿಣಿ ಕಲರ್ ಬಂದು ಗ್ರೀನ್ ಕಲರ್. ಅದು ಎರಡನೇದು ಓಂ ಹ್ರೀಂ ಶ್ರೀಂ ಬ್ರಹ್ಮಚಾರಿಣಿ ದುರ್ಗಾಯೇ ನಮಃ. ಜೀವನದ ಕೋರಿಕೆ ಬೇಡಲು ನೆರವ ನೆರವೇರಲು ಈ ದೇವಿಯನ್ನು ಆರಾಧಿಸುತ್ತೇವೆ. ಮೂರನೇ ದಿನ ಚಂದ್ರಘಂಟ, ಅದರ ಕಲರು ಗ್ರೇ ಕಲರು. ಓಂ ಹ್ರೀಂ ಶ್ರೀಂ ಚಂದ್ರಘಂಟ ದುರ್ಗಾಯೇ ನಮಃ. ನಮ್ಮ ಜ್ಞಾನವನ್ನು ಹೆಚ್ಚಿಸಿಕೊಳ್ಳಲು ಈ ದೇವರನ್ನು ಪ್ರಾರ್ಥಿಸುತ್ತೇವೆ. ನಾಲ್ಕನೇ ದಿನ ಕೂಷ್ಮಾಂಡ. ಓಂ ಹ್ರೀಂ ಶ್ರೀಂ ಕೂಷ್ಮಾಂಡ ದುರ್ಗಾಯೇ ನಮಃ. ಜಾತಕದ ದೋಷ ಏನಾದರೂ ಇದ್ದರೆ ಪರಿಹಾರ ಮಾಡಲು ಈ ದೇವಿಯನ್ನು ಆರಾಧಿಸುತ್ತೇವೆ. ಮತ್ತು ಸ್ಕ್ರೀನ್ ಮೇಲೆ ತೋರ್ಸಾತೀವಿ, ಅಲ್ಲಿಯೂ ಸ್ವಲ್ಪ ಲಕ್ಷ ಕೊಡ್ರಿ. ಐದನೇ ದಿನ ಸ್ಕಂದ ಮಾತಾ. ಓಂ ಹ್ರೀಂ ಶ್ರೀಂ ಸ್ಕಂದ ಮಾತಾಯೇ ದುರ್ಗಾಯೇ ನಮಃ. ದೇವಿ ತಾಯಿ ಮತ್ತು ಪ್ರೀತಿಗಾಗಿ, ಆ ಪ್ರೀತಿಯನ್ನು ಆರಾಧಿಸ್ಕಾಗಿ ಆರಾಧಿಸುವುದಕ್ಕಾಗಿ ದೇವಿಯನ್ನು ಪ್ರಾರ್ಥಿಸುತ್ತೇವೆ. ಅದರ ಕಲರ್ ಬಂದು ಯಾವುದು? ವೈಟ್. ಆರನೇ ದಿನ ಕಾತ್ಯಾಯಿನಿ, ಕಲರು ರೆಡ್. ಓಂ ಹ್ರೀಂ ಶ್ರೀಂ ಕಾತ್ಯಾಯಿನಿ ದುರ್ಗಾಯೇ ನಮಃ. ಜೀವನದಲ್ಲಿ ನಕಾರಾತ್ಮಕ ಶಕ್ತಿ ಹೋಗಿ ಧನಾತ್ಮಕ ಶಕ್ತಿಯಾಗಿ ಬರಲು, ಜೀವನದಲ್ಲಿ ಬರಲು ಈ ದೇವಿಯನ್ನು ಆರಾಧಿಸುತ್ತೇವೆ. ಏಳನೇ ದಿನ ಕಾಳರಾತ್ರಿ ದುರ್ಗೆ. ಓಂ ಹ್ರೀಂ ಶ್ರೀಂ ಕಾಳರಾತ್ರಯೇ ದುರ್ಗಾಯೇ ನಮಃ. ಮನೆಯಲ್ಲಿರುವ ನಕಾರಾತ್ಮಕ ಶಕ್ತಿ ಅಥವಾ ಕೆಟ್ಟ ಶಕ್ತಿ ಹೋಗಿಸಲು, ದೂರೀಕರಿಸಲು ಈ ದೇವಿಯನ್ನು ಪ್ರಾರ್ಥಿಸುತ್ತೇವೆ. ಕಲರ್ ಬಂದು ರಾಯಲ್ ಬ್ಲೂ. ಎಂಟನೇ ದಿನ ಮಹಾಗೌರಿ. ಓಂ ಹ್ರೀಂ ಶ್ರೀ ಮಹಾಗೌರಿ ದುರ್ಗಾಯೇ ನಮಃ. ಬಾಳಿನಲ್ಲಿ ಜೀವನದ ಜೀವನದಲ್ಲಿ ಸುಖ ಶಾಂತಿ ನೆಲೆಸಲು ಈ ದೇವಿಯನ್ನು ಪ್ರಾರ್ಥಿಸುತ್ತೇವೆ. ಕಲರ್ ಬಂದು ಪಿಂಕ್. ಒಂಬತ್ತನೇ ದಿನ ಸಿದ್ಧಿದಾತ್ರಿ. ಓಂ ಹ್ರೀಂ ಶ್ರೀಂ ಸಿದ್ಧಿದಾತ್ರಿ ದುರ್ಗಾಯೇ ನಮಃ. ಜೀವನದ ಎಲ್ಲ ಸಕಲ ಸಂಕಷ್ಟಗಳು ದೂರವಾಗಲು, ಸಂಕಷ್ಟ ದೂರ ಆಗ್ಬೇಕು, ನಮ್ಮ ನಾವೇನು ಅನ್ಕೋತೀವಿ ಅದು ಸಿದ್ಧಿ ಆಗ್ಬೇಕು ಅನ್ನೋದಕ್ಕೆ ಈ ದೇವಿಯನ್ನು ಆರಾಧಿಸುತ್ತೇವೆ. ಅದ ಸಿದ್ಧಿದಾತ್ರಿ. ಈ ಒಂಬತ್ತು ಅವತಾರಗಳಲ್ಲಿ ದೇವಿ ಅವತಾರವನ್ನು ತಾಳುತ್ತಾಳೆ. ಅದಕ್ಕೆ ಶರನ್ನವರಾತ್ರಿ ಅಂತ ಹೇಳ್ತೀವಿ ರೀ. ಓಕೆ, ನೆಕ್ಸ್ಟ್ ಬಂದು ವಿಷಯಕ್ಕೆ ಬರೋಣ ಈಗ.
ಸ್ಕ್ರೀನ್ ಮೇಲೆ ನೋಡಿದ್ರಲ್ಲ, ಆ ಥರ ಕಲರ್ನ ತೋರಿಸಿವಿ ನೋಡ್ರಿ ನವರಾತ್ರಿ ವಿಶೇಷ. ನೆಕ್ಸ್ಟ್ ಬಂದು ಮೊನ್ನೆ ಸಲ ಒಂದು ವರ್ಕ್ ಹೇಳುವಾಗ ಟೈಪಿಂಗ್ ಮಾಸ್ಟರ್ನೊಳಗೆ ಎಲ್ಲಿದ್ವಪ್ಪ ಅಂದ್ರೆ ಎಲ್ಲ ಗೇಮ್ಸ್ಗಳನ್ನು ಹೇಳ್ಕೊಟ್ಟಿವಿ. ಈಗ ಗೇಮ್ಸ್ ಎಲ್ಲ ಮುಗ್ದಾವು, ನೀವು ಪ್ರಾಕ್ಟೀಸ್ ಮಾಡ್ಕೊರಿ ಅಂತ ಹೇಳಿದ್ವಿ ಮನೆಯೊಳಗೆ. ಒಂದು ವೇಳೆ ಪಿ ಸಿ ಇದ್ರಂದ್ರೆ ಅಥವಾ ಎಲ್ಲರೂ ಹೋಗಾಕತ್ತಿದ್ರೆ ಇವತ್ತು ಲಾಸ್ಟ್ ಲೆಸನ್ ಟೈಪಿಂಗ್ ಮಾಸ್ಟರ್ ಇವತ್ತು ಮುಗಿತೈತೆ. ಟೈಪಿಂಗ್ ಮಾಸ್ಟರ್ದೊಳಗೆ ಟೈಪಿಂಗ್ ಟೆಸ್ಟ್ ಅಂತ ಬರುತ್ತೆ, ಇಲ್ಲಿ ನೋಡ್ಕೊರಿ. ಟೈಪಿಂಗ್ ಟೆಸ್ಟ್ ಟೈಪಿಂಗ್ ಟೆಸ್ಟ್ನೊಳಗೆ ಹತ್ತು ಕೀ ಆಲ್ ಟೆಕ್ಸ್ಟ್ ಇವು ಸ್ವಲ್ಪ ಸರಳ ಆಗಿಬಿಡ್ತಾವೆ ರೀ, ಯಾಕಂದ್ರೆ ನಂಬರ್ಸ್ ಇರ್ತಾವೆ, ನಂಬರ್ಸ್ನಾಗ ಪಟ ಪಟ ಅಂತ ಟೈಪ್ ಮಾಡಿಬಿಡ್ತೀರಿ. ಈಗ ನೋಡಿರಿ ಹತ್ತು ಕೀ ಆಲ್ ಟೆಕ್ಸ್ಟ್ ತೊಗೊಂಡು ಇಲ್ಲಿ ಡ್ಯೂರೇಷನ್ ಅಂತ ಇರುತ್ತೆ ನೋಡಿರಿ, ಫ್ರೀ ಅಂತ ಇರ್ತೈತಿ, ಟೂ ಮಿನಿಟ್ ಅಂತ ಐತಿ, ಫೈವ್ ಮಿನಿಟ್, ಟೆನ್ ಮಿನಿಟು ಮತ್ತು ಇಪ್ಪತ್ತು ಮೂವತ್ತು ಅಂತ ಈ ಥರ ಐತಿ. ಇಪ್ಪತ್ತು ಮೂವತ್ತಂದ್ರೆ ಭಾಳ ಇದಾಗ್ಬಿಡ್ತೈತಿ, ಮೀಡಿಯಮ್ ತೊಗೊಂಬಿಡ್ರಿ ಹತ್ತು ನಿಮಿಷ ಅಂತ ತೊಗೊಂಡು ಇಲ್ಲೇ ಸ್ಟಾರ್ಟ್ ಟೆಸ್ಟ್ ಇಲ್ಲಿ ನೋಡಿರಿ ಟೈಮ್ ಇಲ್ಲಿ ನೋಡಿರಿ, ಇಲ್ಲಿ ನಂಬರ್ ಲಾಕು ಆನ್ ಆಗಿರ್ಬೇಕು. Three four point nine zero enter, five nine point nine zero ಹಿಂಗೆ ಮಾಡ್ಕೋತ ಹೋಗ್ಬೇಕ್ರಿ. ಒಂದು ತಪ್ಪ ಆದ್ರಂದ್ರೆ ಐವ ಐದು ಮಾರ್ಕ್ಸ್ ಕಟ್ಟಾಗ್ತಾವು. ಈ ಥರ ಎಷ್ಟು ನಿಮಿಷ ಆಗಬೇಕು? ಹತ್ತು ನಿಮಿಷ ಆಗ್ಬೇಕ್ರಿ. ಈ ಥರನೇ ಮಾಡ್ಕೋತ ಹೋಗ್ಬೇಕು. ಹಂಗಾರೆ ನಿಮ್ಮ ಮಾರ್ಕ್ಸ್ ಏನಾಗತ್ತೈತಿ, ಕೌಂಟ್ ಆಗತ್ತೆ ರೀ. ಅಕಸ್ಮಾತ್ ತಪ್ಪಿದ್ರೆ ಅಂತ ತಿಳ್ಕೊರಿ. ಈಗ ಒಂದು ನಿಮಗೆ ತೋರಿಸ್ತೀನಿ ಮಾಡಿದವ್ರದ್ದು ವರ್ಕ್. ಟೈಪಿಂಗ್ ಮಾಸ್ಟರ್ ರೀ ಓಪನ್ ಮಾಡ್ಕೋತೀವಿ. ಇಲ್ಲಿ ನೋಡ್ರಿ ಅಭಿಲಾಷ ಅಂತಂಗೆ ಸ್ಟೂಡೆಂಟ್ಸ್ಗಳು ಮಾಡಿರ್ತಾರೆ ವರ್ಕ್, ಇದರ ತೋರಿಸ್ತೀನಿ ನೋಡ್ರಿ. ನೋಡ್ರಿ ಲೆಜೆಂಡ್ ಅಬ್ರಹಾಮ್ ಲಿಂಕನ್ ಅಥವಾ D N A research behind the scenes view print result ನೋಡ್ರಿ ಎಷ್ಟು ಮಾರ್ಕ್ಸ್ ತೊಗೊಂಡಿರ್ತಾರೆ ಅಭಿಲಾಷನು student. Behind the scenes movie credits ಅಂತ ತೊಗೊಂಡಾರ ಅವರು. ಎಷ್ಟನೇ ತಾರೀಕಿಗೆ ತೊಗೊಂಡ್ರ, ಎಷ್ಟು ನಿಮಿಷ ತೊಗೊಂಡ್ರ ಟೈಮ್, ಆಮೇಲೆ ಸ್ಪೀಡ್ ಎಷ್ಟೈತೆ ಅವ್ರದ್ದು ನೋಡಿರಿ. ಫಾಸ್ಟ್ ಮಾಡಿದ್ರೆ ಇಲ್ಲಿ ನೆಟ್ ಸ್ಪೀಡ್ ಜಾಸ್ತಿ ಬರುತ್ತಾ, ಫಾಸ್ಟ್ ಆಗ್ಬೇಕು. ನೈನ್ ಸ್ಪೀಡ್ ಇನ್ನೂ ಉಪಯೋಗ ಬರೋಂಗಿಲ್ಲ ಅದು. ಹದಿನೈದು ಹದಿನಾರು ಹಾಕ್ತಾರೆ, ಇಪ್ಪತ್ತು ಇಪ್ಪತ್ತೊಂದು ಹಾಕ್ತಾರೆ ನೋಡಲಿ. ನೀವು ಏಳು ತಪ್ಪೇವ್ರಿ ಇಲ್ಲ ಅವ್ರೆ ನೋಡಲಿ. ಕ್ರೆಡಿಟ್ಸ್ ಹೋಗಿ ಕ್ರೆಡಿಟ್ಸ್ ಬರಿಬೇಕಾದವರು ಕ್ರೆಡಿಟ್ಸ್ ಬರೆದು ಡಾಟ್ ಡಾಟ್ ಹಾಕಿ ಎ ತೊಗೊಂಡಾರ, ಅದು ತಪ್ಪು, ಐದು ಮಾರ್ಕ್ಸ್ ಕಟ್. ಇಲ್ಲಿ ಬಾಯ್ ಬರಿಬೇಕಾದರೂ ಬಿ ಐ ವೈ ಅಂತ ಬರ್ತಾರೆ, ಬಿ ಅಂತನ ಕನ್ಸಿಡರ್ ಆಗುತ್ತೆ. ಇಲ್ಲಿ ನೋಡಿ ವೆಲ್ ಮಗಳು ಸಿಂಗಲ್ ಕೊಮ ಕೊಟ್ಟಿಲ್ಲ, ಅಲ್ಲಿ ಫೇಲ್. ಹಿಂಗಾಗಿ ಐದು ಮಾ ಏಳು ಮಾರ್ಕ್ಸ್ ಏಳು ಎರರ್ ಆಗ್ಯಾವು. ಒಂದು ಒಂದು ತಪ್ಪಿದ್ರೆ ಐದು ಮಾರ್ಕ್ಸ್ ಕಟ್ ಅಂದ್ರೆ ಏಳು ಐದ್ಲಿ ಇಂಟು ಮಾಡ್ಕೊಂಬಿಡ್ರಿ, ಮೂವತ್ತೈದು ಮಾರ್ಕ್ಸ್ ಹೋಗ್ಯಾವಿಲ್ಲ. ಐದುನೂರ ಮೂವತ್ತೊಂದಕ್ಕೆ ನಾಲ್ಕುನೂರ ತೊಂಬತ್ತಾರು ಮಾರ್ಕ್ಸ್ ಮಾತ್ರ ಕೌಂಟ್ ಆಗ್ಯಾವು.
ಇನ್ನೊಂದು ನೋಡೋಣ ತಕ, ಇಲ್ಲಿ ಕ್ಲೋಸ್ ಕೊಡ್ರಿ. ನೆಕ್ಸ್ಟ್ ಇಲ್ಲಿ ನೋಡ್ಬೋದು ಅವ್ರು ಮಾಡಿದ್ರು ಹಿಸ್ಟರಿ ಫೋಟೋಗ್ರಫಿ ವ್ಯೂ ಪ್ರಿಂಟ್ ನೋಡ್ರಿ ಇಲ್ಲಿ. ಅದ ಹೆಸರು ಹಿಸ್ಟ್ರಿ ಫೋಟೋಗ್ರಫಿ. ಟೈಮಿಂಗು ಐದುನೂರ ಅರವತ್ತೊಂಬತ್ತಕ್ಕೆ ಐದುನೂರ ಐವತ್ನಾಲ್ಕು. ಅಂದರೆ ಎಷ್ಟು ಎರರ್ ಆಗ್ಯಾವ ಹೇಳ್ರಿಲ್ಲೇ? ಮೂರು ಎರರ್ ಆಗ್ಯಾವ. ಮೂರೈದಲೇ ಇಂಟು ಹದಿನೈದು, ಹದಿನೈದು ಮಾರ್ಕ್ಸ್ ಕಟ್. ಮೂರು ಎಲ್ಲೆಲ್ಲ ಆಗ್ಯಾವ ನೋಡ್ರಿ. ಡಿಸ್ಕಷನ್ ಬರ ಡಿಸಿಷನ್ ಡಿಸ್ಕಷನ್ ಅಂತ ಐತಿ, ಇದನ್ನ ತಪ್ಪು ಬರ್ದಾರ. ಹಿಯರ್ ಮಗ್ಲ ಸಿಂಗಲ್ ಕಾಮ ಕೊಟ್ಟಿಲ್ಲ. ಇಲ್ಲ ದ್ಯಾಟ್ ಹಿಂಗೆ ಬರ್ಬೇಕಂದ್ರೆ that single ಕಾಮ ಕಿನ್ ಬರ್ದಾರ. ಈ ಥರ ನೀವು ಡೈಲಿ ಇವನ್ನ ಏನು ಮಾಡ್ಕೊತ ಹೋಗ್ಕಿರಲ್ಲ, ಟೆಸ್ಟ್ ಉಷ್ಟು ಆಗ್ಬೇಕು ರೀ ಇವು. ನಿಮ್ಮ ಕೈ ಸ್ಪೀಡ್ ಎಷ್ಟು ಅಂತ ಟೆಸ್ಟ್ ಮಾಡ್ತೈತೆ ನಿಮ್ಮನ್ನದು. ಮಾರ್ಕ್ಸ್ ನಾವು ಕೊಡೋಂಗಿಲ್ಲ, ಕಂಪ್ಯೂಟ್ರ ಮಾರ್ಕ್ಸ್ ಕೊಡ್ತೈತಿ. ತಪ್ಪಾದರೂ ಎಷ್ಟು ತಪ್ಪಾಗ್ಯಾವ ಎಷ್ಟು ಕಟ್ಟಾಗ್ಯಾವ ಅಂತ ಕೊಡ್ತೈತಿ. ನೀವು ಗಳಿಸಿದ ಮಾರ್ಕ್ಸ್ ಕೊಡ್ತೈತಿ, ನಾವಂತೂ ಏನೂ ಕೊಡೋಂಗಿಲ್ಲ, ಕಂಪ್ಯೂಟರ್ದೇ ಇರ್ತೈತೆ ಅದು ಪೂರ್ತಿ. ಓಕೆ, ಈ ಟೆಸ್ಟನ್ನು ಮುಗಿಸ್ಕೊಂಡ ತಕ್ಷಣ ಮುಗೀತು, ಇದು ಟೈಪಿಂಗ್ ಮಾಸ್ಟರ್ ಕಂಪ್ಲೀಟ್ ಆಗುತ್ತೆ. ಇನ್ನೊಂದು ಮೇನ್ ಹೇಳಬೇಕಪ್ಪ ಅಂದ್ರೆ, ಈ ಗೂಗಲ್ನಾಗ ಈ ಥರ ನಿಮ್ಮ ಕಡೆ ಒಂದು ವೇಳೆ ಏನಾರ ಟೈಪಿಂಗ್ ಮಾಸ್ಟರ್ ಇಲ್ಲ ಅಂದ್ರೆ ಈ ಥರ ಸಿಂಬಲ್ ಇದ್ದು ಟೈಪಿಂಗ್ ಮಾಸ್ಟರ್ ಹಾಕೋರಿ. ಈ ಥರ ಇರ್ಬೇಕು ನೋಡಿರಿ ಟೈಪಿಂಗ್ ಮಾಸ್ಟರ್. ತೋರಿಸ್ತೀನಿ ನೋಡಿರಿ, ಸೈಡ್ ತೊಗೊಂಬಂದಿದ್ದೀನ ಇಲ್ಲಿ ನೋಡಿರಿ. ಈ ಥರ ಟೈಪಿಂಗ್ ಮಾಸ್ಟರ್ ಈ ಥರ ಇದ್ರಪ್ಪ ಅಂದ್ರೆ ನಿಮ್ಮ ಕಡೆ ಏನಾರ ಅದೇನಾರ ಒಂದೊಂದು ಸಲ ಆಫ್ ಹಾಕಿರ್ತೈತಿ ಇಲ್ರಿ, ಒಂದು ಎರಡು ಲೆಸನ್ ಬಂದು ಮೂರನೇದಲ್ಲಿಂತ್ರ ಹನ್ನೆರಡು ಲೆಸನ್ ಮಟನು ಕೀಲಿ ಹಾಕ್ಬಿಟ್ಟೈತಿ. ಕೀಲಿ ಅಂದ್ರೆ ಹೈಡ್ ಆಗಿಬಿಟ್ಟಿರ್ತಾವೆ ಅಷ್ಟು. ಅದೊಂದು ವೇಳೆ ನಿಮ್ಗೆ ಏನ್ರ ಇದಾದ್ರೆ ಕಮೆಂಟ್ ಬಾಕ್ಸ್ನಾಗ ತಿಳಿಸ್ರಿ, ಅದು ಲೈಸೆನ್ಸನ್ನು ಹೇಳ್ತೀನಿ ಅಂತಕ ಅಲ್ಲೇ ಟೈಪ್ ಮಾಡಿ ಲಾಕ್ ಓಪನ್ ಮಾಡೋಕೆ ಅನುಕೂಲ ಆಗುತ್ತೆ. ಒಂದು ವೇಳೆ ನೀವು ಕಮೆಂಟ್ ಹಾಕಿದ್ರೆ ಮಾತ್ರ, ಮತ್ತೆ ಇಲ್ಲಾಂದ್ರೆ ಅದನ್ನು ನಡೀತೈತಿ. ಯಾಕಂದ್ರೆ ಎಲ್ಲರೂ ಟೈಪಿಂಗ್ ಮಾಸ್ಟರ್ ಗೂಗಲ್ನಾಗ ಹಾಕೊಂಡ ತಕ್ಷಣ ಒಂದು ವಾರದ ಟೈಪಿಂಗ್ ಮಾಸ್ಟರ್ ಓಡ್ತೈತಿ. ಆಮೇಲೆ ಒಂದು ವಾರದ ಮೇಲೆ ಕೀಲಿ ಪೂರ್ತಿ ಒಂದು ಎರಡು ಲೆಸನ್ ಬರ್ತಾವೆ, ಮೂರರಿಂದ ಹನ್ನೆರಡು ಮತ್ತು ನಂಬರ್ಸು ಎಲ್ಲ ಬೆ ಏನಾಗುತ್ತೆ, ಹೈಡ್ ಆಗಿಬಿಡುತ್ತೆ. ಹೈಡ್ ಅಂದ್ರೆ ಗೊತ್ತೈತಲ್ಲ, ಏನೂ ವರ್ಕ್ ಆಗೋದಿಲ್ಲ, ಆ್ಯಕ್ಟಿವ್ ಆಗೋದಿಲ್ಲ ರೀ ಅದು. ಅದಕ್ಕೆ ಏನು ಮಾಡಿರಿ ನೀವು, ಹಂಗೇನ್ರ ಆದ್ರೆ ಕಮೆಂಟ್ ಬಾಕ್ಸ್ನಾಗ ತಿಳಿಸ್ರಿ. ಅದ್ರ ಲೈಸೆನ್ಸ್ ಕೋಡ್ ಹೇಳಿದ್ರೆ ಲೈಸೆನ್ಸ್ ಹಾಕಿದ ತಕ್ಷಣ ಅದ್ರ ಕೋಡು ಮತ್ತೆ ಇರುತ್ತೆ, ವಾಪಸ್ ಓಪನ್ ಆಗುತ್ತೆ. ಆಮೇಲೆ ಅದು ಕೀ ಎಲ್ಲ ಲಾಕ್ ಓಪನ್ ಆಗುತ್ತವೆ. ಓಕೆ, ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ. Thanks for watching.